Hi hello welcome to Alo T V Kannada. Power star Puneeth Rajkumar ಅಭಿನಯ ಅಂದ್ರೆ ಹಾಗೆ ಒಂಥರ ಹೈ ವೋಲ್ಟೇಜ್ ಕರೆಂಟ್ ಇದ್ದ ಹಾಗೆ. ಸದ್ಯ ಬಿಡುಗಡೆ ಆಗಿರುವ natasarvabouma ಚಿತ್ರ ಟ್ರೈಲರ್ ಮತ್ತು ಹಾಡುಗಳು ಯೂಟ್ಯೂಬ್ನಲ್ಲಿ ಧೂಳೆಬ್ಬಿಸ್ತಾ ಇವೆ. ಹಾರರ್ ಫೀಲ್ ಹೊಂದಿರುವ natasarvabouma ಚಿತ್ರದ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. ಮುಂದಿನ ವಾರ ತೆರೆಗೆ ಬರ್ತಿರುವ natasarvabouma ಚಿತ್ರದ ಕ್ರೇಜ್ ಎಷ್ಟರ ಮಟ್ಟಿಗೆ ಇದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಇಲ್ಲಿದೆ. ಒಂದ್ ಕಾಲದಲ್ಲಿ ಪರಭಾಷೆಯ ಚಿತ್ರಗಳಿಗೆ ಮಾತ್ರ ಸೀಮಿತವಾಗಿದ್ದ ಬೆಂಗಳೂರಿನ ಲಾಲ್ ಬಾಗ್ ಬಳಿಯಲ್ಲಿರುವ ಊರ್ವಶಿ ಥಿಯೇಟರ್ನಲ್ಲಿ ಈಗ ಕನ್ನಡ ಚಿತ್ರಗಳ ಪ್ರದರ್ಶನಗೊಳ್ತಾ ಇದೆ. natasarvabouma ಚಿತ್ರ ಕೂಡ ಊರ್ವಶಿ ಥಿಯೇಟರ್ನಲ್ಲಿ ಪ್ರದರ್ಶನವಾಗಲಿದೆ. ಮುಂಜಾನೆ ನಾಲ್ಕು ಗಂಟೆಯಿಂದಲೇ ಊರ್ವಶಿ ಚಿತ್ರಮಂದಿರದಲ್ಲಿ natasarvabouma ಚಿತ್ರದ ಅಬ್ಬರ ಶುರುವಾಗಲಿದೆ. ಇಂದು ಬೆಳಗ್ಗೆಯಷ್ಟೇ natasarvabouma ಚಿತ್ರದ ticket booking ಓಪನ್ ಆಯಿತು. ticket booking ಶುರುವಾದ ಕೆಲವೇ ಕ್ಷಣಗಳಲ್ಲಿ ಊರ್ವಶಿ ಚಿತ್ರಮಂದಿರದ ಮುಂಜಾನೆ ನಾಲ್ಕು ಗಂಟೆ ಶೋ ಎಲ್ಲಾ ಟಿಕೆಟ್ಗಳು ಬಿಸಿ ಬಿಸಿ ಬೆಣ್ಣೆ ದೋಸೆಯಂತೆ ಸೇಲ್ ಆಗಿವೆ. ಪುನೀತ್ ರಾಜ್ಕುಮಾರ್ ಅಪ್ಪಟ ಭಕ್ತ ಅಭಿ ಹಾಗೂ ಕೆಲ ಅಪ್ಪು ಅಭಿಮಾನಿಗಳು ಸೇರಿ ಊರ್ವಶಿ ಚಿತ್ರಮಂದಿರದ ಮುಂಜಾನೆ ನಾಲ್ಕು ಗಂಟೆ ಶೋ ಎಲ್ಲಾ ಟಿಕೆಟ್ಗಳನ್ನು ಕೊಂಡ್ಕೊಂಡಿದ್ದಾರೆ. ಅಲ್ಲದೆ ಫೆಬ್ರವರಿ ಏಳರಂದು ಮುಂಜಾನೆ ನಾಲ್ಕು ಗಂಟೆಗೆ ಊರ್ವಶಿ ಚಿತ್ರಮಂದಿರದಿಂದ natasarvabouma ಚಿತ್ರದ ಫ್ಯಾನ್ ಶೋ ನಡೆದ ಲೆಕ್ಕ ಆಗಿದೆ. ಕ್ರೇಜ್ ಅಂದ್ರೆ ಇದೇ ತಾನೇ. ಈಗಾಗಲೇ ಹಲವು ಥಿಯೇಟರ್ಗಳಲ್ಲಿ natasarvabouma ಚಿತ್ರದ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿವೆ. ಎಷ್ಟೋ ಕಡೆ ಫಾಸ್ಟ್ ಫಿಲ್ಲಿಂಗ್ ಇದೆ. ನಿಮಗೂ natasarvabouma ಚಿತ್ರವನ್ನು ಫಸ್ಟ್ ಡೇ ಫಸ್ಟ್ ಶೋ ಕಣ್ತುಂಬಿಕೊಳ್ಬೇಕು ಅನ್ನೋ ಆಸೆ ಇದ್ರೆ ಈಗಲೇ ಟಿಕೆಟ್ ಬುಕ್ ಮಾಡ್ಕೊಳ್ಳಿ. ಆಮೇಲೆ ಟಿಕೆಟ್ ಸಿಗದೆ ಹೋದ್ರೆ ಬೇಜಾರ್ ನಿಮ್ಗೇನೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.